ಏನ್ರಿಪ್ಪ ಇವತ್ತು ಜಲ್ದಿ ಬಂದ್ರಲ್ಲ ಮನಿಗೆ?
ಮತ್ತೆ ಬರ್ಬೇಕಲ್ಲ, ಕೆಲಸ ಮುಗೀತು ಬರಬೇಕು. ಹೊಟ್ಟಿಗೆ ಹಸು ಗಿಸು ಆಗ್ತೈತಿ, ಮನಿ ಕಡೆ ಬರಬೇಕು. ಜಲ್ದಿ ಬರ್ಲಿಲ್ಲ ಅಂದ್ರ ಎಟ್ ಲೇಟ ಆ ಲೇಟ್ ಆತ ಕಾಡ್ತಿರ್ತಿಲ್ಲ ನೀ.
ಕೇಳ್ನಿಪ್ಪ ಹಂಗ, ನೀ ಯಾಕಟ್ಟ ಅವಾಜ್ ಮಾಡತ್ತಿ?
ಹಾ ಬರೇ ಕೇಳ್ತಿ ಗೊತ್ತೈತಿ. ನಿನ್ ಜೊತೆ ಮದ್ವಿ ಮಾಡ್ಕೊಂಡಾಗ ಟೆನ್ಷನ್ ಆದಂಗ ಆಗೈತಿ. ಎಲ್ಲಾರು ಹೋದ್ರ ಪಟ್ನ ಫೋನ್ ಹಚ್ತಿ ಕೇಳ್ತಿ. ನನ್ನ ದೋಸ್ತರೆಲ್ಲ ಕಾಡ್ತಿರ್ತಾರ ನನಗೆ, ಯಾಕೆ ಹೆಂಡತಿ ಫೋನ್ ಹಚ್ತಾಳಪ್ಪ ಇವನ್ಗ, ನಮ್ಮ ಹೆಂಡತಿಗಳು ಹೆಂಗ ಅದಾವತ್ತ. ನಿನಗೊಂದ ಬ್ಯಾರೆ ಕೆಲಸನ ಇಲ್ಲ.
ಹೆಂಡತಿ ಫೋನ್ ಹಚ್ಲಿಕ್ಕ ಮತ್ತೆ ಯಾರು ಹಚ್ಚವ್ರ ನಿನಗ? ನಾ ಮತ್ತೆ ಒಬ್ಬಾಕೆ ಮನ್ಯಾಗಿರಾಕಿಲ್ಲಿ.
ಮನ್ಯಾಗ ಇರಕ್ಕೆ ಅಂದ್ರೆ ಟಿವಿ ಗಿವಿ ಎದಕ್ ಕೊಟ್ಟೆನ್ ತಂದ ಟಿವಿ ನೋಡ್ಕೊತ ಕುಂಡ್ರೋದ, ಸುಖ ಸುಖದ ಕಾಡ್ತಿರ್ತಿ. ಹೋಗಿ ಏನ್ ಅಡಿಗೆ ಏನ್ ಮಾಡಿದಿ?
ಏನಿಲ್ಲ, ಬದ್ನಿಕಾಯಿ ಪಲ್ಯ ಮಾಡೇನು, ನಡಿ ಒಳಗೆ ತಿನ್ನಾಕ.
ಬದ್ನಿಕಾಯಿ ಪಲ್ಯ? ಅಯ್ಯ, ನೀನೇನು ಅದ ಮಾಡಿದಿ, ಇವತ್ತೂ ಅದ ಬರೀ ಅದ ಅದ ಮಾಡ್ತಿಲ್ಲ, ಬ್ಯಾರೆದೇನು ಮಾಡಕ್ ಬರಂಗಿಲ್ಲ ನಿನಗ?
ಹಾ, ಬ್ಯಾರೆ ಬೇರೆ ಮಾಡ್ತೇನೆ, ಹೋಟೆಲ್ದಾಗಿನ ಕುಕ್ ಆಗೇನಲ್ಲ ನಾ ಮಾಡಾಕ ನಿನಗ.
ಅಲಾ ನನಗ ಉಲ್ಟಾ ಮಾತಾಡ್ತಿ. ಆತ್ ತಗೋ, ಹೆಂಗಾರ ಹಾಕೊಂಡ್ ಬರೋಕ್ ಬದ್ನಿಕಾಯಿ ಪಲ್ಯ ತಿಂತೇನ.
ಭಾಳಾತು ಮಾತಾಡಿದ್ದ, ಬರ್ರಿ ಅಡ್ಗೆ ಮನ್ಯಾಗ ಊಟ ಮಾಡಾಕ.
ಕೆಲ್ಸದ ಒಂದು ಕಾಟ, ಇಲ್ಲಿ ಮನ್ಯಾಗ ಹಿಂತಿದೊಂದು ಕಾಟ, ಅವನವನು ಏನ್ ಜೀವನ.